ಒಟ್ನಲ್ಲಿ ಆ ಭಾಗ್ಯ ಈ ಭಾಗ್ಯ ಅಂತ ಹೇಳ್ಬಿಟ್ಟು ಐದು ಕೆಜಿ ಅಕ್ಕಿಗೆ ಈಗ ಕೊಕ್ಕೆ ಬಿದ್ದಿದೆ. ಸಿದ್ದರಾಮಯ್ಯ ಸರ್ಕಾರ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿತ್ತು. ಆದ್ರೆ ಈಗ ಕೊಟ್ಟ ಮಾತನ್ನ ತಪ್ಪಿ ಹತ್ತು ಕೆಜಿ ಕೊಡ್ತಾ ಇಲ್ಲ, ಬದಲಾಗಿ ಐದೇ ಕೆಜಿ ಅಕ್ಕಿ ಕೊಡ್ತಾರಂತೆ. ಸಿದ್ದರಾಮಯ್ಯ ಸರ್ಕಾರ ಆರಂಭದಲ್ಲಿ ಅಕ್ಕಿ ದಾಸ್ತಾನು ಇರಲಿಲ್ಲ, ಹಾಗಾಗಿ ಇನ್ನು ಐದು ಕೆಜಿ ಅಕ್ಕಿ ಉಳಿದ ಐದು ಕೆಜಿ ಅಕ್ಕಿಯ ಹಣ ಕೊಡೋದಕ್ಕೆ ನಿರ್ಧಾರ ಮಾಡಿದ್ವಿ ಅಂತ ಒಂದ್ಸರಿ ಹೇಳಿದ್ರು. ಈಗ ಹಣ ಅಲ್ಲ, ಕಿಟ್ ಕೊಡ್ತೀವಿ ಅಂತ. ಐದು ಕೆಜಿ ಅಕ್ಕಿ ಬದಲು ಕೆಜಿಗೆ ಮೂವತ್ನಾಲ್ಕು ರೂಪಾಯಿ ಅಂತೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ರು. ಸೊ ಫಲಾನುಭವಿ ಕುಟುಂಬದ ಯಜಮಾನರ ಖಾತೆಗೆ ಈ ಹಣ ಜಮೆ ಆಗ್ತಾ ಇತ್ತು. ಆದ್ರೆ ಕೆಲವೊಂದ್ಸಾರಿ ಹಣ ಕೊಡೋದು ಕೂಡ ವಿಳಂಬ ಆಗ್ತಾ ಇತ್ತು. ಆದ್ರೆ ಇದೀಗ ಐದು ಕೆಜಿ ಅಕ್ಕಿ ಬದಲು ಒಂದು ಆಹಾರದ ಕಿಟ್ ಅನ್ನ ನೀಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಅಕ್ಕಿ ದಾಸ್ತಾನು ಲಭ್ಯವಾದ ಬೆನ್ನಲ್ಲೇ ತಲಾ ಹತ್ತು ಕೆಜಿ ಆಮೇಲೆ ನೀಡಕ್ ಶುರು ಮಾಡ್ತು ಸರ್ಕಾರ. ಆದ್ರೆ ಈಗ ಮತ್ತೆ ಅದನ್ನ ಐದು ಕೆಜಿಗೆ ಕಟ್ ಡೌನ್ ಮಾಡಲಾಗ್ತಾ ಇದೆ. ಈಗ ಐದು ಕೆಜಿ ಅಕ್ಕಿ, ಐದು ಕೆಜಿ ಆಹಾರದ ಕಿಟ್ ಅನ್ನು ವಿತರಣೆ ಮಾಡೋದಕ್ಕೆ ತೀರ್ಮಾನ ಕೈಗೊಳ್ಳಲಾಗಿದೆ. ಅನ್ನಭಾಗ್ಯ ಆಹಾರ ಕಿಟ್ ಎರಡು ಕೆಜಿ ತೊಗರಿಬೇಳೆ, ಒಂದು ಕೆಜಿ ಉಪ್ಪು ಇಷ್ಟಿರುತ್ತಂತೆ. ಜೊತೆಗೆ ಒಂದು ಕೆಜಿ ಅಡಿಗೆ ಎಣ್ಣೆ, ಒಂದು ಕೆಜಿ ಸಕ್ಕರೆ ಇಷ್ಟನ್ನು ಕೊಡಲಾಗತ್ತೆ. ಒಟ್ನಲ್ಲಿ ಆ ಭಾಗ್ಯ ಈ ಭಾಗ್ಯ ಅಂತ ಹೇಳ್ಬಿಟ್ಟು ಐದು ಕೆಜಿ ಅಕ್ಕಿಗೆ ಈಗ ಕೊಕ್ಕೆ ಬಿದ್ದಿದೆ. ಸಿದ್ದರಾಮಯ್ಯ ಸರ್ಕಾರ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿತ್ತು. ಆದ್ರೆ ಈಗ ಕೊಟ್ಟ ಮಾತನ್ನ ತಪ್ಪಿ ಹತ್ತು ಕೆಜಿ ಕೊಡ್ತಾ ಇಲ್ಲ, ಬದಲಾಗಿ ಐದೇ ಕೆಜಿ ಅಕ್ಕಿ ಕೊಡ್ತಾರಂತೆ. ಸಿದ್ದರಾಮಯ್ಯ ಸರ್ಕಾರ ಆರಂಭದಲ್ಲಿ ಅಕ್ಕಿ ದಾಸ್ತಾನು ಇರಲಿಲ್ಲ, ಹಾಗಾಗಿ ಇನ್ನು ಐದು ಕೆಜಿ ಅಕ್ಕಿ ಉಳಿದ ಐದು ಕೆಜಿ ಅಕ್ಕಿಯ ಹಣ ಕೊಡೋದಕ್ಕೆ ನಿರ್ಧಾರ ಮಾಡಿದ್ವಿ ಅಂತ ಒಂದ್ಸರಿ ಹೇಳಿದ್ರು. ಈಗ ಹಣ ಅಲ್ಲ, ಕಿಟ್ ಕೊಡ್ತೀವಿ ಅಂತ. ಐದು ಕೆಜಿ ಅಕ್ಕಿ ಬದಲು ಕೆಜಿಗೆ ಮೂವತ್ನಾಲ್ಕು ರೂಪಾಯಿ ಅಂತೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ರು. ಸೊ ಫಲಾನುಭವಿ ಕುಟುಂಬದ ಯಜಮಾನರ ಖಾತೆಗೆ ಈ ಹಣ ಜಮೆ ಆಗ್ತಾ ಇತ್ತು. ಆದ್ರೆ ಕೆಲವೊಂದ್ಸಾರಿ ಹಣ ಕೊಡೋದು ಕೂಡ ವಿಳಂಬ ಆಗ್ತಾ ಇತ್ತು. ಆದ್ರೆ ಇದೀಗ ಐದು ಕೆಜಿ ಅಕ್ಕಿ ಬದಲು ಒಂದು ಆಹಾರದ ಕಿಟ್ ಅನ್ನ ನೀಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಅಕ್ಕಿ ದಾಸ್ತಾನು ಲಭ್ಯವಾದ ಬೆನ್ನಲ್ಲೇ ತಲಾ ಹತ್ತು ಕೆಜಿ ಆಮೇಲೆ ನೀಡಕ್ ಶುರು ಮಾಡ್ತು ಸರ್ಕಾರ. ಆದ್ರೆ ಈಗ ಮತ್ತೆ ಅದನ್ನ ಐದು ಕೆಜಿಗೆ ಕಟ್ ಡೌನ್ ಮಾಡಲಾಗ್ತಾ ಇದೆ. ಈಗ ಐದು ಕೆಜಿ ಅಕ್ಕಿ, ಐದು ಕೆಜಿ ಆಹಾರದ ಕಿಟ್ ಅನ್ನು ವಿತರಣೆ ಮಾಡೋದಕ್ಕೆ ತೀರ್ಮಾನ ಕೈಗೊಳ್ಳಲಾಗಿದೆ. ಅನ್ನಭಾಗ್ಯ ಆಹಾರ ಕಿಟ್ ಎರಡು ಕೆಜಿ ತೊಗರಿಬೇಳೆ, ಒಂದು ಕೆಜಿ ಉಪ್ಪು ಇಷ್ಟಿರುತ್ತಂತೆ. ಜೊತೆಗೆ ಒಂದು ಕೆಜಿ ಅಡಿಗೆ ಎಣ್ಣೆ, ಒಂದು ಕೆಜಿ ಸಕ್ಕರೆ ಇಷ್ಟನ್ನು ಕೊಡಲಾಗತ್ತೆ. ಒಟ್ನಲ್ಲಿ ಆ ಭಾಗ್ಯ ಈ ಭಾಗ್ಯ ಅಂತ ಹೇಳ್ಬಿಟ್ಟು ಐದು ಕೆಜಿ ಅಕ್ಕಿಗೆ ಈಗ ಕೊಕ್ಕೆ ಬಿದ್ದಿದೆ. ಸಿದ್ದರಾಮಯ್ಯ ಸರ್ಕಾರ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿತ್ತು. ಆದ್ರೆ ಈಗ ಕೊಟ್ಟ ಮಾತನ್ನ ತಪ್ಪಿ ಹತ್ತು ಕೆಜಿ ಕೊಡ್ತಾ ಇಲ್ಲ, ಬದಲಾಗಿ ಐದೇ ಕೆಜಿ ಅಕ್ಕಿ ಕೊಡ್ತಾರಂತೆ. ಸಿದ್ದರಾಮಯ್ಯ ಸರ್ಕಾರ ಆರಂಭದಲ್ಲಿ ಅಕ್ಕಿ ದಾಸ್ತಾನು ಇರಲಿಲ್ಲ, ಹಾಗಾಗಿ ಇನ್ನು ಐದು ಕೆಜಿ ಅಕ್ಕಿ ಉಳಿದ ಐದು ಕೆಜಿ ಅಕ್ಕಿಯ ಹಣ ಕೊಡೋದಕ್ಕೆ ನಿರ್ಧಾರ ಮಾಡಿದ್ವಿ ಅಂತ ಒಂದ್ಸರಿ ಹೇಳಿದ್ರು. ಈಗ ಹಣ ಅಲ್ಲ, ಕಿಟ್ ಕೊಡ್ತೀವಿ ಅಂತ. ಐದು ಕೆಜಿ ಅಕ್ಕಿ ಬದಲು ಕೆಜಿಗೆ ಮೂವತ್ನಾಲ್ಕು ರೂಪಾಯಿ ಅಂತೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ರು.
ಸೊ ಫಲಾನುಭವಿ ಕುಟುಂಬದ ಯಜಮಾನರ ಖಾತೆಗೆ ಈ ಹಣ ಜಮೆ ಆಗ್ತಾ ಇತ್ತು. ಆದ್ರೆ ಕೆಲವೊಂದ್ಸಾರಿ ಹಣ ಕೊಡೋದು ಕೂಡ ವಿಳಂಬ ಆಗ್ತಾ ಇತ್ತು. ಆದ್ರೆ ಇದೀಗ ಐದು ಕೆಜಿ ಅಕ್ಕಿ ಬದಲು ಒಂದು ಆಹಾರದ ಕಿಟ್ ಅನ್ನ ನೀಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಅಕ್ಕಿ ದಾಸ್ತಾನು ಲಭ್ಯವಾದ ಬೆನ್ನಲ್ಲೇ ತಲಾ ಹತ್ತು ಕೆಜಿ ಆಮೇಲೆ ನೀಡಕ್ ಶುರು ಮಾಡ್ತು ಸರ್ಕಾರ. ಆದ್ರೆ ಈಗ ಮತ್ತೆ ಅದನ್ನ ಐದು ಕೆಜಿಗೆ ಕಟ್ ಡೌನ್ ಮಾಡಲಾಗ್ತಾ ಇದೆ. ಈಗ ಐದು ಕೆಜಿ ಅಕ್ಕಿ, ಐದು ಕೆಜಿ ಆಹಾರದ ಕಿಟ್ ಅನ್ನು ವಿತರಣೆ ಮಾಡೋದಕ್ಕೆ ತೀರ್ಮಾನ ಕೈಗೊಳ್ಳಲಾಗಿದೆ. ಅನ್ನಭಾಗ್ಯ ಆಹಾರ ಕಿಟ್ ಎರಡು ಕೆಜಿ ತೊಗರಿಬೇಳೆ, ಒಂದು ಕೆಜಿ ಉಪ್ಪು ಇಷ್ಟಿರುತ್ತಂತೆ. ಜೊತೆಗೆ ಒಂದು ಕೆಜಿ ಅಡಿಗೆ ಎಣ್ಣೆ, ಒಂದು ಕೆಜಿ ಸಕ್ಕರೆ ಇಷ್ಟನ್ನು ಕೊಡಲಾಗುತ್ತೆ. ಒಟ್ನಲ್ಲಿ ಆ ಭಾಗ್ಯ ಈ ಭಾಗ್ಯ ಅಂತ ಹೇಳ್ಬಿಟ್ಟು ಐದು ಕೆಜಿ ಅಕ್ಕಿಗೆ ಈಗ ಕೊಕ್ಕೆ ಬಿದ್ದಿದೆ. ಸಿದ್ದರಾಮಯ್ಯ ಸರ್ಕಾರ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿತ್ತು. ಆದ್ರೆ ಈಗ ಕೊಟ್ಟ ಮಾತನ್ನ ತಪ್ಪಿ ಹತ್ತು ಕೆಜಿ ಕೊಡ್ತಾ ಇಲ್ಲ, ಬದಲಾಗಿ ಐದೇ ಕೆಜಿ ಅಕ್ಕಿ ಕೊಡ್ತಾರಂತೆ. ಸಿದ್ದರಾಮಯ್ಯ ಸರ್ಕಾರ ಆರಂಭದಲ್ಲಿ ಅಕ್ಕಿ ದಾಸ್ತಾನು ಇರಲಿಲ್ಲ. ಹಾಗಾಗಿ ಇನ್ನು ಐದು ಕೆಜಿ ಅಕ್ಕಿ ಉಳಿದ ಐದು ಕೆಜಿ ಅಕ್ಕಿಯ ಹಣ ಕೊಡೋದಕ್ಕೆ ನಿರ್ಧಾರ ಮಾಡಿದ್ವಿ ಅಂತ ಒಂದ್ಸರಿ ಹೇಳಿದ್ರು. ಈಗ ಹಣ ಅಲ್ಲ, ಕಿಟ್ ಕೊಡ್ತೀವಿ ಅಂತ. ಐದು ಕೆಜಿ ಅಕ್ಕಿ ಬದಲು ಕೆಜಿಗೆ ಮೂವತ್ನಾಲ್ಕು ರೂಪಾಯಿಯಂತೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ರು. ಸೊ ಫಲಾನುಭವಿ ಕುಟುಂಬದ ಯಜಮಾನರ ಖಾತೆಗೆ ಈ ಹಣ ಜಮೆ ಆಗ್ತಾ ಇತ್ತು. ಆದ್ರೆ ಕೆಲವೊಂದ್ಸಾರಿ ಹಣ ಕೊಡೋದು ಕೂಡ ವಿಳಂಬ ಆಗ್ತಾ ಇತ್ತು. ಆದ್ರೆ ಇದೀಗ ಐದು ಕೆಜಿ ಅಕ್ಕಿ ಬದಲು ಒಂದು ಆಹಾರದ ಕಿಟ್ ಅನ್ನ ನೀಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಅಕ್ಕಿ ದಾಸ್ತಾನು ಲಭ್ಯವಾದ ಬೆನ್ನಲ್ಲೇ ತಲಾ ಹತ್ತು ಕೆಜಿ ಆಮೇಲೆ ನೀಡಕ್ ಶುರು ಮಾಡ್ತು ಸರ್ಕಾರ. ಆದ್ರೆ ಈಗ ಮತ್ತೆ ಅದನ್ನ ಐದು ಕೆಜಿಗೆ ಕಟ್ ಡೌನ್ ಮಾಡಲಾಗ್ತಾ ಇದೆ. ಈಗ ಐದು ಕೆಜಿ ಅಕ್ಕಿ, ಐದು ಕೆಜಿ ಆಹಾರದ ಕಿಟ್ ಅನ್ನು ವಿತರಣೆ ಮಾಡೋದಕ್ಕೆ ತೀರ್ಮಾನ ಕೈಗೊಳ್ಳಲಾಗಿದೆ. ಅನ್ನಭಾಗ್ಯ ಆಹಾರ ಕಿಟ್ ಎರಡು ಕೆಜಿ ತೊಗರಿಬೇಳೆ, ಒಂದು ಕೆಜಿ ಉಪ್ಪು ಇಷ್ಟಿರುತ್ತಂತೆ. ಜೊತೆಗೆ ಒಂದು ಕೆಜಿ ಅಡಿಗೆ ಎಣ್ಣೆ, ಒಂದು ಕೆಜಿ ಸಕ್ಕರೆ ಇಷ್ಟನ್ನು ಕೊಡಲಾಗುತ್ತೆ. ಒಟ್ನಲ್ಲಿ ಆ ಭಾಗ್ಯ ಈ ಭಾಗ್ಯ ಅಂತ ಹೇಳ್ಬಿಟ್ಟು ಐದು ಕೆಜಿ ಅಕ್ಕಿಗೆ ಈಗ ಕೊಕ್ಕೆ ಬಿದ್ದಿದೆ. ಸಿದ್ದರಾಮಯ್ಯ ಸರ್ಕಾರ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿತ್ತು. ಆದ್ರೆ ಈಗ ಕೊಟ್ಟ ಮಾತನ್ನ ತಪ್ಪಿ ಹತ್ತು ಕೆಜಿ ಕೊಡ್ತಾ ಇಲ್ಲ, ಬದಲಾಗಿ ಐದೇ ಕೆಜಿ ಅಕ್ಕಿ ಕೊಡ್ತಾರಂತೆ. ಸಿದ್ದರಾಮಯ್ಯ ಸರ್ಕಾರ ಆರಂಭದಲ್ಲಿ ಅಕ್ಕಿ ದಾಸ್ತಾನು ಇರಲಿಲ್ಲ. ಹಾಗಾಗಿ ಇನ್ನು ಐದು ಕೆಜಿ ಅಕ್ಕಿ ಉಳಿದ ಐದು ಕೆಜಿ ಅಕ್ಕಿಯ ಹಣ ಕೊಡೋದಕ್ಕೆ ನಿರ್ಧಾರ ಮಾಡಿದ್ವಿ ಅಂತ ಒಂದ್ಸರಿ ಹೇಳಿದ್ರು. ಈಗ ಹಣ ಅಲ್ಲ, ಕಿಟ್ ಕೊಡ್ತೀವಿ ಅಂತ. ಐದು ಕೆಜಿ ಅಕ್ಕಿ ಬದಲು ಕೆಜಿಗೆ ಮೂವತ್ನಾಲ್ಕು ರೂಪಾಯಿಯಂತೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ರು. ಸೊ ಫಲಾನುಭವಿ ಕುಟುಂಬದ ಯಜಮಾನರ ಖಾತೆಗೆ ಈ ಹಣ ಜಮೆ ಆಗ್ತಾ ಇತ್ತು. ಆದ್ರೆ ಕೆಲವೊಂದ್ಸಾರಿ ಹಣ ಕೊಡೋದು ಕೂಡ ವಿಳಂಬ ಆಗ್ತಾ ಇತ್ತು. ಆದ್ರೆ ಇದೀಗ ಐದು ಕೆಜಿ ಅಕ್ಕಿ ಬದಲು ಒಂದು ಆಹಾರದ ಕಿಟ್ ಅನ್ನ ನೀಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಅಕ್ಕಿ ದಾಸ್ತಾನು ಲಭ್ಯವಾದ ಬೆನ್ನಲ್ಲೇ ತಲಾ ಹತ್ತು ಕೆಜಿ ಆಮೇಲೆ ನೀಡಕ್ ಶುರು ಮಾಡ್ತು ಸರ್ಕಾರ. ಆದ್ರೆ ಈಗ ಮತ್ತೆ ಅದನ್ನ ಐದು ಕೆಜಿಗೆ ಕಟ್ ಡೌನ್ ಮಾಡಲಾಗ್ತಾ ಇದೆ. ಈಗ ಐದು ಕೆಜಿ ಅಕ್ಕಿ, ಐದು ಕೆಜಿ ಆಹಾರದ ಕಿಟ್ ಅನ್ನು ವಿತರಣೆ ಮಾಡೋದಕ್ಕೆ ತೀರ್ಮಾನ ಕೈಗೊಳ್ಳಲಾಗಿದೆ. ಅನ್ನಭಾಗ್ಯ ಆಹಾರ ಕಿಟ್ ಎರಡು ಕೆಜಿ ತೊಗರಿಬೇಳೆ, ಒಂದು ಕೆಜಿ ಉಪ್ಪು ಇಷ್ಟಿರುತ್ತಂತೆ. ಜೊತೆಗೆ ಒಂದು ಕೆಜಿ ಅಡಿಗೆ ಎಣ್ಣೆ, ಒಂದು ಕೆಜಿ ಸಕ್ಕರೆ ಇಷ್ಟನ್ನು ಕೊಡಲಾಗುತ್ತೆ.
ಒಟ್ನಲ್ಲಿ ಆ ಭಾಗ್ಯ ಈ ಭಾಗ್ಯ ಅಂತ ಹೇಳ್ಬಿಟ್ಟು ಐದು ಕೆಜಿ ಅಕ್ಕಿಗೆ ಈಗ ಕೊಕ್ಕೆ ಬಿದ್ದಿದೆ. ಸಿದ್ದರಾಮಯ್ಯ ಸರ್ಕಾರ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿತ್ತು. ಆದ್ರೆ ಈಗ ಕೊಟ್ಟ ಮಾತನ್ನ ತಪ್ಪಿ ಹತ್ತು ಕೆಜಿ ಕೊಡ್ತಾ ಇಲ್ಲ, ಬದಲಾಗಿ ಐದೇ ಕೆಜಿ ಅಕ್ಕಿ ಕೊಡ್ತಾರಂತೆ. ಸಿದ್ದರಾಮಯ್ಯ ಸರ್ಕಾರ ಆರಂಭದಲ್ಲಿ ಅಕ್ಕಿ ದಾಸ್ತಾನು ಇರಲಿಲ್ಲ. ಹಾಗಾಗಿ ಇನ್ನು ಐದು ಕೆಜಿ ಅಕ್ಕಿ ಉಳಿದ ಐದು ಕೆಜಿ ಅಕ್ಕಿಯ ಹಣ ಕೊಡೋದಕ್ಕೆ ನಿರ್ಧಾರ ಮಾಡಿದ್ವಿ ಅಂತ ಒಂದ್ಸರಿ ಹೇಳಿದ್ರು. ಈಗ ಹಣ ಅಲ್ಲ, ಕಿಟ್ ಕೊಡ್ತೀವಿ ಅಂತ. ಐದು ಕೆಜಿ ಅಕ್ಕಿ ಬದಲು ಕೆಜಿಗೆ ಮೂವತ್ನಾಲ್ಕು ರೂಪಾಯಿಯಂತೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ರು. ಸೊ ಫಲಾನುಭವಿ ಕುಟುಂಬದ ಯಜಮಾನರ ಖಾತೆಗೆ ಈ ಹಣ ಜಮೆ ಆಗ್ತಾ ಇತ್ತು. ಆದ್ರೆ ಕೆಲವೊಂದ್ಸಾರಿ ಹಣ ಕೊಡೋದು ಕೂಡ ವಿಳಂಬ ಆಗ್ತಾ ಇತ್ತು. ಆದ್ರೆ ಇದೀಗ ಐದು ಕೆಜಿ ಅಕ್ಕಿ ಬದಲು ಒಂದು ಆಹಾರದ ಕಿಟ್ ಅನ್ನ ನೀಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಅಕ್ಕಿ ದಾಸ್ತಾನು ಲಭ್ಯವಾದ ಬೆನ್ನಲ್ಲೇ ತಲಾ ಹತ್ತು ಕೆಜಿ ಆಮೇಲೆ ನೀಡಕ್ ಶುರು ಮಾಡ್ತು ಸರ್ಕಾರ. ಆದ್ರೆ ಈಗ ಮತ್ತೆ ಅದನ್ನ ಐದು ಕೆಜಿಗೆ ಕಟ್ ಡೌನ್ ಮಾಡಲಾಗ್ತಾ ಇದೆ. ಈಗ ಐದು ಕೆಜಿ ಅಕ್ಕಿ, ಐದು ಕೆಜಿ ಆಹಾರದ ಕಿಟ್ ಅನ್ನು ವಿತರಣೆ ಮಾಡೋದಕ್ಕೆ ತೀರ್ಮಾನ ಕೈಗೊಳ್ಳಲಾಗಿದೆ. ಅನ್ನಭಾಗ್ಯ ಆಹಾರ ಕಿಟ್ ಎರಡು ಕೆಜಿ ತೊಗರಿಬೇಳೆ, ಒಂದು ಕೆಜಿ ಉಪ್ಪು ಇಷ್ಟಿರುತ್ತಂತೆ. ಜೊತೆಗೆ ಒಂದು ಕೆಜಿ ಅಡಿಗೆ ಎಣ್ಣೆ, ಒಂದು ಕೆಜಿ ಸಕ್ಕರೆ ಇಷ್ಟನ್ನು ಕೊಡಲಾಗುತ್ತೆ. ಒಟ್ನಲ್ಲಿ ಆ ಭಾಗ್ಯ ಈ ಭಾಗ್ಯ ಅಂತ ಹೇಳ್ಬಿಟ್ಟು ಐದು ಕೆಜಿ ಅಕ್ಕಿಗೆ ಈಗ ಕೊಕ್ಕೆ ಬಿದ್ದಿದೆ. ಸಿದ್ದರಾಮಯ್ಯ ಸರ್ಕಾರ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿತ್ತು. ಆದ್ರೆ ಈಗ ಕೊಟ್ಟ ಮಾತನ್ನ ತಪ್ಪಿ ಹತ್ತು ಕೆಜಿ ಕೊಡ್ತಾ ಇಲ್ಲ, ಬದಲಾಗಿ ಐದೇ ಕೆಜಿ ಅಕ್ಕಿ ಕೊಡ್ತಾರಂತೆ. ಸಿದ್ದರಾಮಯ್ಯ ಸರ್ಕಾರ ಆರಂಭದಲ್ಲಿ ಅಕ್ಕಿ ದಾಸ್ತಾನು ಇರಲಿಲ್ಲ. ಹಾಗಾಗಿ ಇನ್ನು ಐದು ಕೆಜಿ ಅಕ್ಕಿ ಉಳಿದ ಐದು ಕೆಜಿ ಅಕ್ಕಿಯ ಹಣ ಕೊಡೋದಕ್ಕೆ ನಿರ್ಧಾರ ಮಾಡಿದ್ವಿ ಅಂತ ಒಂದ್ಸರಿ ಹೇಳಿದ್ರು. ಈಗ ಹಣ ಅಲ್ಲ, ಕಿಟ್ ಕೊಡ್ತೀವಿ ಅಂತ. ಐದು ಕೆಜಿ ಅಕ್ಕಿ ಬದಲು ಕೆಜಿಗೆ ಮೂವತ್ನಾಲ್ಕು ರೂಪಾಯಿಯಂತೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ರು. ಸೊ ಫಲಾನುಭವಿ ಕುಟುಂಬದ ಯಜಮಾನರ ಖಾತೆಗೆ ಈ ಹಣ ಜಮೆ ಆಗ್ತಾ ಇತ್ತು. ಆದ್ರೆ ಕೆಲವೊಂದ್ಸಾರಿ ಹಣ ಕೊಡೋದು ಕೂಡ ವಿಳಂಬ ಆಗ್ತಾ ಇತ್ತು. ಆದ್ರೆ ಇದೀಗ ಐದು ಕೆಜಿ ಅಕ್ಕಿ ಬದಲು ಒಂದು ಆಹಾರದ ಕಿಟ್ ಅನ್ನ ನೀಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಅಕ್ಕಿ ದಾಸ್ತಾನು ಲಭ್ಯವಾದ ಬೆನ್ನಲ್ಲೇ ತಲಾ ಹತ್ತು ಕೆಜಿ ಆಮೇಲೆ ನೀಡಕ್ ಶುರು ಮಾಡ್ತು ಸರ್ಕಾರ. ಆದ್ರೆ ಈಗ ಮತ್ತೆ ಅದನ್ನ ಐದು ಕೆಜಿಗೆ ಕಟ್ ಡೌನ್ ಮಾಡಲಾಗ್ತಾ ಇದೆ. ಈಗ ಐದು ಕೆಜಿ ಅಕ್ಕಿ, ಐದು ಕೆಜಿ ಆಹಾರದ ಕಿಟ್ ಅನ್ನು ವಿತರಣೆ ಮಾಡೋದಕ್ಕೆ ತೀರ್ಮಾನ ಕೈಗೊಳ್ಳಲಾಗಿದೆ. ಅನ್ನಭಾಗ್ಯ ಆಹಾರ ಕಿಟ್ ಎರಡು ಕೆಜಿ ತೊಗರಿಬೇಳೆ, ಒಂದು ಕೆಜಿ ಉಪ್ಪು ಇಷ್ಟಿರುತ್ತಂತೆ. ಜೊತೆಗೆ ಒಂದು ಕೆಜಿ ಅಡಿಗೆ ಎಣ್ಣೆ, ಒಂದು ಕೆಜಿ ಸಕ್ಕರೆ ಇಷ್ಟನ್ನು ಕೊಡಲಾಗುತ್ತೆ. ಒಟ್ನಲ್ಲಿ ಆ ಭಾಗ್ಯ ಈ ಭಾಗ್ಯ ಅಂತ ಹೇಳ್ಬಿಟ್ಟು ಐದು ಕೆಜಿ ಅಕ್ಕಿಗೆ ಈಗ ಕೊಕ್ಕೆ ಬಿದ್ದಿದೆ. ಸಿದ್ದರಾಮಯ್ಯ ಸರ್ಕಾರ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿತ್ತು. ಆದ್ರೆ ಈಗ ಕೊಟ್ಟ ಮಾತನ್ನ ತಪ್ಪಿ ಹತ್ತು ಕೆಜಿ ಕೊಡ್ತಾ ಇಲ್ಲ, ಬದಲಾಗಿ ಐದೇ ಕೆಜಿ ಅಕ್ಕಿ ಕೊಡ್ತಾರಂತೆ. ಸಿದ್ದರಾಮಯ್ಯ ಸರ್ಕಾರ ಆರಂಭದಲ್ಲಿ ಅಕ್ಕಿ ದಾಸ್ತಾನು ಇರಲಿಲ್ಲ. ಹಾಗಾಗಿ ಇನ್ನು ಐದು ಕೆಜಿ ಅಕ್ಕಿ ಉಳಿದ ಐದು ಕೆಜಿ ಅಕ್ಕಿಯ ಹಣ ಕೊಡೋದಕ್ಕೆ ನಿರ್ಧಾರ ಮಾಡಿದ್ವಿ ಅಂತ ಒಂದ್ಸರಿ ಹೇಳಿದ್ರು. ಈಗ ಹಣ ಅಲ್ಲ, ಕಿಟ್ ಕೊಡ್ತೀವಿ ಅಂತ. ಐದು ಕೆಜಿ ಅಕ್ಕಿ ಬದಲು ಕೆಜಿಗೆ ಮೂವತ್ನಾಲ್ಕು ರೂಪಾಯಿಯಂತೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ರು.
ಸೊ ಫಲಾನುಭವಿ ಕುಟುಂಬದ ಯಜಮಾನರ ಖಾತೆಗೆ ಈ ಹಣ ಜಮೆ ಆಗ್ತಾ ಇತ್ತು. ಆದ್ರೆ ಕೆಲವೊಂದ್ಸಾರಿ ಹಣ ಕೊಡೋದು ಕೂಡ ವಿಳಂಬ ಆಗ್ತಾ ಇತ್ತು. ಆದ್ರೆ ಇದೀಗ ಐದು ಕೆಜಿ ಅಕ್ಕಿ ಬದಲು ಒಂದು ಆಹಾರದ ಕಿಟ್ ಅನ್ನ ನೀಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಅಕ್ಕಿ ದಾಸ್ತಾನು ಲಭ್ಯವಾದ ಬೆನ್ನಲ್ಲೇ ತಲಾ ಹತ್ತು ಕೆಜಿ ಆಮೇಲೆ ನೀಡಕ್ ಶುರು ಮಾಡ್ತು ಸರ್ಕಾರ. ಆದ್ರೆ ಈಗ ಮತ್ತೆ ಅದನ್ನ ಐದು ಕೆಜಿಗೆ ಕಟ್ ಡೌನ್ ಮಾಡಲಾಗ್ತಾ ಇದೆ. ಈಗ ಐದು ಕೆಜಿ ಅಕ್ಕಿ, ಐದು ಕೆಜಿ ಆಹಾರದ ಕಿಟ್ ಅನ್ನು ವಿತರಣೆ ಮಾಡೋದಕ್ಕೆ ತೀರ್ಮಾನ ಕೈಗೊಳ್ಳಲಾಗಿದೆ. ಅನ್ನಭಾಗ್ಯ ಆಹಾರ ಕಿಟ್ ಎರಡು ಕೆಜಿ ತೊಗರಿಬೇಳೆ, ಒಂದು ಕೆಜಿ ಉಪ್ಪು ಇಷ್ಟಿರುತ್ತಂತೆ. ಜೊತೆಗೆ ಒಂದು ಕೆಜಿ ಅಡಿಗೆ ಎಣ್ಣೆ, ಒಂದು ಕೆಜಿ ಸಕ್ಕರೆ ಇಷ್ಟನ್ನು ಕೊಡಲಾಗುತ್ತೆ.